nelyadka ಶಾಲೆಯಲ್ಲಿ ಚಿಣ್ಣರ ಕಲರವ ನಡೀಲಿಕ್ಕಿದೆ. ಈಗ ಚಿಣ್ಣರೆಲ್ಲ ನನ್ನ ಜೊತೆ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಹಾಯ್, ಏನ್ ಹೆಸರು ನಿಮ್ದು?
ಹಾಯ್. ದುಶಾನ್.
ದರ್ಶನ್. ನಿಮ್ಮ ಹೆಸರು?
ಸಾತ್ವಿ.
ನಿಮ್ಮ ಹೆಸರು?
ಅನ್ವಿತಾ.
ಅನ್ವಿತಾ. ಏನ್ ಪ್ರಾಕ್ಟೀಸ್ ಎಲ್ಲ ಆಯ್ತಾ?
ಹಾ, ಆಯ್ತು.
ಏನ್ ಪ್ರಾಕ್ಟೀಸ್ ಮಾಡಿದ್ರಿ?
ಇದು dance ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ.
ಹೌದಾ? ಮತ್ತೆ dance ಯಾವ್ದೆಲ್ಲ dance ಇದೆ?
ಆ, ಒಂದು ಮಾಮಿನ ಕುಲೆ, ಮತ್ತೊಂದು ದಯ ದಯ್ಯಾರಿ, ಮತ್ತೊಂದು ನಾಟಕ.
ಮಾಮಿನಕ್ಕಲೆ, ಹಾ, ಮತ್ತೊಂದು ನಾಟಕ. ನಾಟಕ ಡೈಲಾಗ್ ಹೇಳಿ ಅಂತೆ.
ಆ, ಅಪ್ಪ ಅಪ್ಪ ಇಂದು ಏನು ತಂದಿರುವಿರಿ?
ಹ್ಮ್
ಬರಿಗೈಯಲ್ಲಿ ಬಂದ ಹಾಗೆ ಕಾಣಿಸುತ್ತಿದೆ.
ಹಾ,
ಎಲ್ಲರೂ ನಾಳೆ ಚಿಣ್ಣರ ಕಲರವಕ್ಕೆ ಬನ್ನಿರಿ.
ನಾಳೆ ಬಂದ್ರೆ ಆಗ್ಲಿಕ್ಕಿಲ್ಲ. ಯಾವಾಗ? ಇಪ್ಪತ್ತೇಳು ತಾರೀಕಿಗಲ್ವಾ?
ಇಪ್ಪತ್ತೇಳು ತಾರೀಕಿಗೆ ಬನ್ನಿರಿ.
ಬನ್ನಿರಿ. Very good. ನಿಮ್ದು ಯಾವ್ದು dance ಉಂಟು?
ಚಿನ್ನಾರಿ ಮುತ್ತ ಮತ್ತು ಡೋಲ್ ಬಾಜೆ.
ಅಯ್ಯಪ್ಪ, ಚಿನ್ನಾರಿ ಮುತ್ತ ಯಾರೆಲ್ಲ ಮಾಡೋದು?
ನಾನು ಅನ್ವಿತೆಲ್ಲ.
ಅನ್ವಿತ ಎಲ್ಲ ಸೇರ್ಕೊಂಡು ಮಾಡುದಾ? ಯಾರು ಪ್ರಾಕ್ಟೀಸ್ ಕೊಟ್ಟಿದ್ಯಾರು?
ಟೀಚರ್ನವರು.
ಟೀಚರ್ನವರಾ?
ಚಿನ್ನಾರಿ ಮುತ್ತ ಮತ್ತು ಡೋಲ್ ಬಾಜೆ.
ನೀವು ಇಬ್ರು ಒಂದೇನಾ? ಚಿನ್ನಾರಿ ಮುತ್ತ ಮತ್ತು ಡೋಲ್ ಬಾಜೆನ. ಹೇಗಿದ್ದ ಹೇಗಾದ ಗೊತ್ತಾ ನಮ್ಮ
ಚಿನ್ನಾರಿ ಮುತ್ತ.
ಓ ಪುಣ್ಯ ಭಾರತ ನಮ್ಮ ದೇಶ, ಅಭಿಮಾನ ಸಂತಸ, ಧನ್ಯವಾಯ್ತು ಜನ್ಮ ಮನ ಹರುಷ. ಪಾರತಂತ್ರದ ವಿಕಲಾದ ನೀಲ, ಭಾರತಾಂಬೆಗೆ ಮುಸುಕಿದ ಕಾಲ. ಪಾರತಂತ್ರದ ವಿಕಲಾದ ನೀಲ, ಭಾರತಾಂಬೆಗೆ ಮುಸುಕಿದ ಕಾಲ. ಪೊಸರಿ ಕುಟಿದರು ನೂರಾರು ಜನರು, ಸ್ವಾಭಿಮಾನದಿ ಸಿಡಿದೆದ್ದರವರು. ಅಭಿಮಾನ ಸಂತಸ, ಧನ್ಯವಾಯ್ತು ಜನ್ಮ ಮನ ಹರುಷ. ಎಲ್ಲರೂ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಮ್ಮ ಶಾಲೆಯಲ್ಲಿ ನಡೆಯುವ ಚಿಣ್ಣರ ಕಲರವ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಸೇನಾಧಿಪತಿಗಳೇ, ಇಂದು ನಮಗೆ ವಿಜಯಲಕ್ಷ್ಮಿ ಒಲಿದಿದ್ದಾಳೆ. ನಮ್ಮ ಪೋರ್ಚುಗೀಸರ ಪಡೆಯನ್ನು ಹಿಮ್ಮೆಟ್ಟಿ ಜೀವ ಪಣಕ್ಕಿಟ್ಟು ಮಾತೃಭೂಮಿಯ ರಕ್ಷಣೆಗಾಗಿ ವೀರಾವೇಶದಿಂದ ಹೋರಾಡಿದ ನಮ್ಮ ಪಡೆಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ನಮ್ಮ ಈ ಕೆಚ್ಚೆದೆಯ ಉತ್ಸಾಹ ಚಿರಂತನವಾಯಿತು. ಭಾರತಾಂಬೆಗೆ ಜಯವಾಗಲಿ. ಜೈ ತುಳುನಾಡು.
ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ ಇಪ್ಪತ್ತೇಳರ ಶುಕ್ರವಾರ ನಮ್ಮ ಶಾಲೆಯಲ್ಲಿ ಚಿಣ್ಣರ ಕಲರವ ಕಾರ್ಯಕ್ರಮ ನಡೆಯಲಿದೆ. ನೀವು ಬನ್ನಿ, ನಿಮ್ಮ ಸಹಪಾಠಿಗಳನ್ನು ಕರೆದುಕೊಂಡು ಬನ್ನಿ. ಅದರ ಕುರಿತಾಗಿ ನಾನು ಸಣ್ಣ ಮಿಮಿಕ್ರಿಯನ್ನು ಮಾಡುತ್ತೇನೆ. ನವಿಲು ಕೂಗುವ ಶಬ್ದ. ಕೋಳಿ ಕೂಗುವ ಶಬ್ದ. ಹೆಣ್ಣು ಕೋಳಿ ಕೂಗುವ ಶಬ್ದ. ಆಡು ಕೂಗುವ ಶಬ್ದ. ಅಮ್ಮ ಅಮ್ಮ. ನಮಸ್ಕಾರ.
ನಾವು ಶಾಲೆ ಶಾಲೆಯನ್ನು ಗೂಡುದೀಪದಿಂದ ಶೃಂಗರಿಸಿದ್ದೇವೆ. ನಾಡಿದ್ದು ಇಪ್ಪತ್ತ ಏಳು ಹನ್ನೆರಡು ಇಪ್ಪತ್ನಾಲ್ಕರಂದು ನಮ್ಮ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ನಡೆಯಲಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಇಂದು ಮೊಬೈಲ್ನ ಬಗ್ಗೆ ಒಂದೆರಡು ಮಾತಾಡಲು ಇಚ್ಛಿಸುವೆನು. ಆ ಮೊಬೈಲನ್ನು ಕನ್ನಡದಲ್ಲಿ ಜಂಗಮವಾಣಿ ಎಂದು ಕರೆಯುವರು. ಮೊಬೈಲ್ ಬಳಸುವುದರಿಂದ ಕೆಲವರು ಅದರ ಚಟಕ್ಕೆ ಹೋಗುತ್ತಾರೆ. ಮೊಬೈಲನ್ನು ನಾವು ಎಷ್ಟು ಬೇಕು ಅಷ್ಟೇ ಬಳಸಬೇಕು. ಇಷ್ಟು ಹೇಳಿ ನನ್ನ ಎರಡು ಒಂದೆರಡು ಮಾತನ್ನು ಕೊನೆಗೊಳಿಸುವೆನು.
ಎಲ್ಲರಿಗೂ ನಾವು ಮಾಡುವ ನ- ನಮಸ್ಕಾರಗಳು. ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಾಲೆಯಲ್ಲಿ ಚಿಣ್ಣರ ಕಲರವ ಇದೆ. ಇದಕ್ಕೆಲ್ಲ ನೀವೆಲ್ಲ ಬನ್ನಿ.
ನೋಡಿದ್ರಲ್ಲ ಮಕ್ಕಳ ಟ್ಯಾಲೆಂಟ್ ಹೇಗಿತ್ತು, ಪ್ರಿಪರೇಷನ್ ಹೇಗಿತ್ತು, ಚಿಣ್ಣರ ಕಲರವ ಇದೇ ಬರುವಂತ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಎಷ್ಟು ಗ್ರ್ಯಾಂಡ್ ಆಗಿ ನಡೀಲಿಕ್ಕಿದೆ, ಇದೆಲ್ಲ ವಿಚಾರಗಳನ್ನ ನೀವಂತೂ ತಿಳ್ಕೊಂಡ್ರಿ. ಇನ್ ನೀವು ಮಾಡ್ಬೇಕಾಗಿರುವಂತ ಕೆಲಸ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು nelyadka ಶಾಲೆಗೆ ಬನ್ನಿ, ಈ ಮಕ್ಕಳ ಚಿಣ್ಣರ ಕಲರವನ್ನ ನೋಡಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಪುರಂದರ ಜೊತೆಗೆ ನಾನು Sameeksha Shirlalu, U plus TV Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.